ಯವ್ವಾ ಯವ್ವ ಬೇ ಯವ್ವಾ. ಯಾರ್? ಅಯ್ಯಯ್ಯೋ ಶಿಲ್ಪವ ಮಗಳ, ಅಯ್ಯ ನನ್ ಮಗಳ, ಯಾವಾಗ ಬಂದಿ ಇವ? ಏನ್ ಸುದ್ದಿನ ಹೇಳಿಲ್ ಬರುದು? ಅಯ್ಯೋಯ್ಯೋ ಎಷ್ಟು ಖುಷಿ ಆತೇವ ನಿನ್ ನೋಡಿ, ಎಷ್ಟು ದಿನ ಆಗಿತ್ತ ನೋಡುಲಿ. ಹೆಂಗ್ ಬಂದೆ, ಯಾವಾಗ ಬಂದಿ? ಸಮಾಧಾನ ಬೇ ಸಮಾಧಾನ, ಆಗರ್ಕ ಮಾತಾಡು. ಈಗ ಬನ್ನಿ. ಅಯ್ಯೋ ನನ್ ಬಂಗಾರ, ಇವ ಎಷ್ಟು ದಿನ ಆಗಿತ್ತ ನೋಡಲಿ ನೀನು. ಅಯ್ಯೋ ಅಯ್ಯೋ ನನಗೆ ಎಷ್ಟು ಖುಷಿ ಆಗಕತ್ತ ಗೊತ್ತನ ಶಿಲ್ಪವ. ಇವ ಒಂದು ಮಾತು ಹೇಳಿಲ್ಲಲ್ಲ ಬರ್ತೇನಂತ ಹೇಳಿ, ಏನ್ ಇದ್ದಕ್ಕಿದ್ದಂಗ ಬಂದ್ಬಿಟ್ಟಿ ಇವ ಶಿಲ್ಪವ. ನನ್ ಬಂಗಾರ ನೀನು. ಇವ ನನಗ ನೋಡ್ಬೇಕು ನೋಡ್ಬೇಕು ಅನ್ಸಾಕತ್ ಬಿಟ್ಟಿತ್ತು. ಮೊನ್ನೆ ಕನಸ್ನ್ಯಾಗ ಬೇರೆ ಬಂದ್ ಬಿಟ್ಟಿದ್ದಿ ನೀನು. ಯವ್ವ ಯವ್ವ ಅಂತ ಒದರಾಕತ್ತಿದ್ದಿ ಬಾಕಲ್ದಾಗ ನಿಂತ್ಕೊಂಡು. ಅವಾಗಿಂದ ನೋಡ್ಬೇಕು ನೋಡ್ಬೇಕು ಅನ್ಸಾಕತ್ ಬಿಟ್ಟಿತ್ತು. ಅಯ್ಯಯ್ಯೋ ನಾ ಹೇಳಿ ಕಳ್ಸಂಗ ಬಂದ ಬಿಟ್ಟಿ ನೋಡು ನನ್ ಬಂಗಾರ ನೀನು. ಎಷ್ಟು ಸೊರ್ಗೆ ಇವ, ಊಟ ಅದು ಮಾಡ್ತೀಯ ಇಲ್ಲ? ಬರೇ ಕೆಲಸ ಕೆಲಸ ಅಂತೇಳಿ ಕೆಲಸಾನ ಮಾಡ್ತೀಯ, ಯಾರಿಗ್ ಗೊತ್ತು ನೋಡವ್ವ. ನೋಡು ನಿನ್ ಹೆಂಗಾಗಿ ಊಟಾನ ಮಾಡೋಲ್ ಕಾಂತತ್ ನೀನು. ಎಷ್ಟು ಸೊರ್ಗೆ ಯವ್ವ, ಎಷ್ಟು ದಿನ ಆಗಿತ್ತ ಬಂಗಾರ ನೀನ್ ನೋಡುಲಿ. ಶಿಲ್ಪವ ಬಂದು ಚಲೋ ಮಾಡಿದೆ ಯವ್ವ. ನೋಡ್ಬೇಕ್ ನೋಡ್ಬೇಕಂತ ಬಾಳ ಅನ್ಸಾಕತ್ತಿತ್ತು. ಯಾ ದಿನ ಆತು ನೋಡಿ ನೋಡೇನ ಇಲ್ಲ ಅನ್ಸಾಕತ್ ಬಿಟ್ಟಿತ್ತು. ಬಂದ ಚಲೋ ಕೆಲಸ ಮಾಡಿದ್ವಾ ನೀನು.
ಇನ್ನ ಈಕಿ ಊರಿಗೆ ಹೋಗಿ ಬಂದು 8 ದಿನ ಆಗಿಲ್ಲ. ನಾವು ಕಡುಬು, ಕರ್ಚಿಕಾಯಿ, ರೊಟ್ಟಿ, ಪಲ್ಯ, ಚಪಾತಿ, ಅದು ಇದು ಚಕಲಿ ಅಂತೇಳಿ ಎಲ್ಲ ಮಾಡ್ಕೊಂಡು ಹೋಗಿ ಬಂದು 8 ದಿನ ಆಗಿಲ್ಲ. ನೋಡೇನು ವರ್ಷಾಂಗಟ್ಲೆ ಆಗೈತೆ ಅಣ್ಣಾರಂಗ ನಮ್ಮ ಅತ್ತಿ ನೋಡು, ಯಾವ ದಿನ ಆಗಿತ್ತಯ್ಯವ್ವ ನೀನ್ ನೋಡಿ ಅಂತ.
ಹೂನ್ ಬೇವ, ನಂಗೂ ಹಂಗ ಆಗಿತ್ತು. ನಿನ್ನ ನೋಡ್ಬೇಕು ನೋಡ್ಬೇಕು ಅನ್ಸಾಕತ್ ಬಿಟ್ಟಿತ್ತು. ನೀನು ಮೊನ್ನೆರ ಬಂದು ಹೋಗಿ ಬಿಡು ನಮ್ಮ ಊರಿಗೆ, 8 ದಿನ ಆಗೈತಿ ಈಗ. ಆದ್ರೂ ಯಾಕವೇ ಭಾಳ ನೋಡ್ಬೇಕಂತೇಳಿ ನಿನ್ನ ನೆನಪಾಗತ್ ಬಿಟ್ಟಿತ್ತು. ಅದಕ್ಕಂತೇಳಿ ಅನ್ನಕ್ಕೆ ಫೋನ್ ಹಚ್ಚಿದ್ನ್ಯಾ, ಅವನ್ ಕಳಿಸ್ಕೊಡನ್ನ ಅಂತೇಳಿ. ಆವೇನನ್ನಕತ್ತ, ಇವ ಇನ್ನೆಲ್ಲ ಅವನ್ ಕಳಿಸ್ಕೊಡುದು, ಮೊನ್ನೆರ ಬಂದಾಳಕಿ, ನೀನ ಬಂದು ಬಿಡು ಒಂದ್ 8 ದಿನ ಅಂತಂದ. ಅದಕ್ಕೆ ನಾನ ಬಂದ್ಬಿಟ್ನಿ ಬೇ, ನಿಮ್ಮನ್ನೆಲ್ಲಾರನು ನೋಡ್ದಂಗ ಹೋಕತಿ, ನಿಮ್ ಜೊತೆ ಇದ್ದಂಗ ಹೋಕತಿ ಅಂತ ಹೇಳಿ. ನೀನು ಅಲ್ಲಿ ಬಂದ್ರೆ ನಿನ್ನೊಬ್ಬಕಿನ ನೋಡ್ದಂಗ ಆಕತೆ, ಅದ ನಾ ಇಲ್ಲಿ ಬಂದ್ಬಿಟ್ರೆ ನಿನ್ನೂ ನೋಡ್ದಂಗ ಆಕತಿ, ಅಣ್ಣನು ನೋಡ್ದಂಗ ಆಕತಿ, ವೈನೂ ನೋಡ್ದಂಗ ಆಕತಿ. ಹಂಗ ನಿಮ್ ಜೊತೆಗೆ ಒಂದಷ್ಟು ದಿನ ಇದ್ದಂಗು ಆಕತಿ, ಬಾರಬೆ ಅಂತ ಹೇಳಿ ಅನ್ನಕತ್ತ ಅಣ್ಣ. ಅದಕ್ಕೆ ಬಂದ ಬಿಟ್ನಿ ಬೇ ನಾನು.
ಅಣ್ಣ ಬಾ ಅಂದಂತೆ ಇಕ್ಕಣ್ಕೊಂತ ಬಂದ್ಬಿಟ್ಲಂತೆ. ಈ ಬಾಂಡ್ಲಿ ತಲೆಗೆ ಕೆಲಸ ಇಲ್ಲ, ಅದಕ್ಕೆ ಮಾಡಾಕತ್ತಾನಿವ. ಇವ್ನ ಸಡ್ಲ ಬಿಟ್ಟನಿಲ್ಲ ನಾನು, ಅದಕ್ಕೆ ಮಾಡಾಕತ್ತಾನಿವ. ನನಗೆ ಬೇಕಂತ ನನ್ನ ಕಾಡಾಕಂತ ಕರ್ಸಾಕತ್ತಾನ. ಇವನ್ನ ಮತ್ತೆ ಇನ್ನು ಮ್ಯಾಲ ಬಿಟ್ರೆ ಕೇಳ, ಮಾಡ್ತಾನೆ ಇವನು ಮಾಡ್ತಾನೆ. ಎಲ್ಲಾರ್ನು ಕರ್ಕರ್ದು ನನಗೆ ಕೆಲಸ ಹಚ್ಚಾಕ್ ಮಾಡಾಕತ್ತಾನು. ಈ ಬಾಂಡ್ಲಿ ತಲಿ ಮತ್ತೆ ಒಡೆದ ಬಿಡ್ತಾನ ಅದನ್ನ.
ಅಯ್ಯ ಚಲೋ ಮಾಡಿದ್ವಾ ಶಂಕರ, ಹಂಗ ಹೇಳಿ ಚಲೋ ಮಾಡ್ಯಾನು. ನೀನು ಯಾ ದಿನ ಆಗಿತ್ತು ಬರುಲೆ, ಚಲೋ ಮಾಡಿದಿ. ಇಲ್ಲೇ ಬಂದು ಇದ್ದು ಬಿಡವ, ಒಂದ್ 8 ದಿನ ಇದ್ದು ಹೋಗುಂತೆ.
ಯವ್ವ 8 ದಿನ ಏನ್ ಬೇ, 20 ದಿನ ಇರ್ತಾಳ ತಂಗಿ, ಆರಾಮ್ ಇರ್ಲಿಕ್ಕೆ 20 ದಿನ. ಆಕಿ ಗಂಡುಗೂ ಹೇಳೇನ್ ನಾನು, ಆ ಹುಡುಗರ್ನ ಅವ್ರ ಅತ್ತಿ ಅಂತ ಕಳಿಸ ಬಾ ಅಂತ ಹೇಳಿದ್ನಿ. ಅಲ್ಲಿ ಕಳಿಸ್ ಬಂದ ಅಂತ. ಅವೇನ್ ದೊಡ್ಡ ಹೋದವು, ತಮ್ಮ ತಾವು ಮಾಡ್ಕೊಂಡು ಸಾಲಿಗೆ ಹೊಕ್ಕವು. ಆಕಿ ಗಂಡುಗೂ ಹೇಳ್ಬಿಟ್ಟನಿ, 20 ದಿನದ ಮಟ ನೀ ಬಾ ಅಂತೇಳಿ ಕರಿಬೇಡ ಮಾವ ಅಂತೇಳಿ. ಅವು ಹ್ಞೂ ಅಂದಾನು. ತಂಗಿ 20 ದಿನ ಇರ್ತಾಳ ತಗೋ, ನೀ ಚಿಂತೆ ಮಾಡಕ್ ಹೋಗ್ಬೇಡ.
ಹೂನ್ಪಾ ಇರ್ಲಿ, 20 ದಿನ ಇರ್ಲಿ ತಗೋ. ಚಲೋ ಆತು, ಚಲೋ ಕೆಲಸ ಮಾಡಿದ್ ನೋಡಿದೊಂದು.
ಹ್ಞೂ ಬೇ, ಆತ್ ತಗೋ ಬೇ. ತಂಗಿವಾ, ಇವನ ಒಳಗೆ ಇಡ್ತಾನ ನೋಡ್ಬೇ ಬ್ಯಾಗ್ ಹಂಗಾರ, ಅಷ್ಟು ತೆಗೆದು ಇಡ್ತಾನಿ, ಆಮೇಲೆ ನೀ ಅರ್ಬಿ ಅದು ಹೊಂದಿಸ್ಕೊಳ್ಳುವಂತೆ.
ಹ್ಞೂ ಅಣ್ಣ.
ಅಯ್ಯಯ್ಯ ಏರಿ ತಡ್ರಂದಿಟ.
ಯಾಕ್ಲೆ, ಏನಾತ?
ಅಲ್ರಿ, ಬ್ಯಾಗ್ ಹಂಗ ಒಳಗಿಡ್ತಾನ ಅನ್ನಕತ್ತಿರಲ್ಲ. ಅಲ್ಲ, ಶಿಲ್ಪಾ ಬಂದಾಳು, ಅದು ಅತ್ತಿಯಾರ ಇಲ್ಲೇ ಅದಾರ, ಅವನ್ ನೋಡಾಕಂತ ಬಂದಾಳು. ಮತ್ತ ರೊಟ್ಟಿ ಪಲ್ಯ ಇಲ್ಲೇ ಬಂದಿರ್ತಾಳನ, ರೊಟ್ಟಿ ಪಲ್ಯ ಮಾಡ್ಕೊಂಡ್ ಬಂದಿರ್ತಾಳೆ. ತಡ್ರಿ, ಯಾವ ಬ್ಯಾಗ್ನಾಗ ಐತ ನೋಡುನ, ನೋಡಿ ತೆಗೆದಿಡುನಂತ. ಮತ್ತ ಹಂಗ ಇಟ್ರ ಏನಾಗ್ಬೇಕದು, ರೊಟ್ಟಿ ಪಲ್ಯ ಎಲ್ಲ ಮುರಿದು ಹೋಗುದಿಲ್ಲನ. ಅದಕ್ಕ ಶಿಲ್ಪಾ, ಯಾವ ಬ್ಯಾಗ್ನಾಗ ಇಟ್ಟಿವ ರೊಟ್ಟಿ ಪಲ್ಯ ಮಾಡ್ಕೊಂಡ್ ಬಂದಿದ್ದು? ತೆಗೆದು ಅಡ್ಗೆ ಮನ್ಯಾಗ ಇಟ್ಬಿಡು, ಅತ್ತ ಊಟಕ್ಕೆ ಹಚ್ಕೊಡ್ತಾನಿ.
ಯಾ ಬ್ಯಾಗ್ನಾಗ ಇಟ್ಟಿ ಹೇಳು. ಈ ಈಚೆ ಕಡೆ ಐತಲ್ಲ ಅವ್ರು ಹಿಡ್ಕೊಂಡಾರ, ಆ ನೀಲಿ ಬ್ಯಾಗ್ನಾಗ ಇಟ್ಟಿ ಏನ್ ಇದ್ರಾಗೈತೆ ಏನ್ ಇದು ಕೆಂಪು ಬ್ಯಾಗ್ನಾಗ ಐತೆ ಹೇಳು, ನಾನು ತೆಗೆದು ಒಳಗೆ ಇಡ್ತಾನಂತ. ಅತ್ತಿಯರಿಗೆ ಕಟ್ಟಿದ ರೊಟ್ಟಿ ಅಂದ್ರೆ ಭಾಳ ಇಷ್ಟ. ಅದು ನೀ ಮಾಡ್ಕೊಂಡ್ ಬಂದಿ ಅಂದ್ರ 3 ತಿನ್ನಾರು 6 ತಿಂತಾರ ಇವತ್ತು. ಅವರು ಯಾವಾಗಿದ್ರು ಅಂತಿರ್ತಾರ, ನಾ ಬೆಕ್ಕಾದಂಗೆ ಮಾಡ್ಕೊಡವ್ರಿಗೆ ರೊಟ್ಟಿನ, ಮತ್ತು ನಿನ್ನ ನೆನೆಸ್ತಿರ್ತಾರ ಅವ್ರು, ನನ್ನ ಮಗಳು ಅಟ್ಟು ಚಲೋ ಮಾಡ್ತಾಳ ರೊಟ್ಟಿ, ಇಟ್ಟು ಚಲೋ ಮಾಡ್ತಾಳೆ, ಪಲ್ಯ ಅಂತರೂ ಭಾರಿ ಚಲೋ ಮಾಡ್ತಾಳೆ ನನ್ನ ಮಗಳು, ನನ್ನ ಮಗಳು ಮಾಡೋ ರೊಟ್ಟಿ ಪಲ್ಯ ಅಂದ್ರೆ ನನಗೆ ಭಾಳ ಇಷ್ಟ ಅಂತಿರ್ತಾರ. ಮತ್ತು ಅವ್ರು ಅಷ್ಟು ನೆನೆಸ್ತಾರು, ನೀನು ಮಾಡ್ಕೊಂಬರ್ಲಿ ಹಂಗೆ ಇರ್ತೀಯನ, ಅವನ್ ನೋಡಾಕ್ ಬಂದಿ ಮತ್ತೆ ಮಾಡ್ಕೊಂಡು ಬಂದ ಬಿಟ್ಟಿರ್ತಿ. ಅದಕ್ಕೆ ಕೇಳಾಕತ್ತಿದ್ದ. ಯಾ ಬ್ಯಾಗ್ನಾಗ ಐತಿ? ತೆಗಿತೇನೆ, ಯಾ ಬ್ಯಾಗ್ನಾಗ ಐತಿ ಹೇಳು.
ಏ ಹೌದೇವ ಶಿಲ್ಪವ, ನಾನು ಯಾವಾಗಿದ್ರು ಅಂತಿರ್ತಾನಿ, ಈಕಿ ಜೈ ಚಲೋ ಮಾಡುದಿಲ್ಲ ಬಿಡೇವ ರೊಟ್ಟಿ, ನಿನ್ನಂಗ್ ಮಾಡುದಿಲ್ಲ, ನೀನು ಚಲೋ ಬಾಳ್ ಮಾಡಿರ್ತಿ, ಮಾಡ್ಕೊಂಬಂದಿಲ್ಲೋ ನನಗಂತ ಹೇಳಿ ತಗದ ಹಚ್ಚಿಕೊಡೇವ. ಯಾ ಪಲ್ಯ ಮಾಡ್ಕೊಂಬಂದಿ? ಬದ್ನಿಕಾಯಿ ಮಾಡ್ಕೊಂಬಂದಿನ? ನೀ ಮಾಡ್ಕೊಂಡ್ ಬರೋ ಬದ್ನಿಕಾಯಿ ಅಂದ್ರೆ ನನಗ ಪಂಚ ಪ್ರಾಣ ನೋಡ್ವಾ. ಇವತ್ತ ಎರಡು ರೊಟ್ಟಿ ಹೆಚ್ಚಿಗೆ ತಿಂದ ಬಿಡ್ತಾನೆ ನಾನು, ಹಚ್ಕೊಡ್ಬಾ ಹಂಗಾರ, ತೆಗಿ ಹಂಗಾರ ರೊಟ್ಟಿ.
ಹೌದ್ರಿ ಅತ್ತಿಯಾರ, ಎರಡು ರೊಟ್ಟಿ ಹೆಚ್ಚಿಗೆ ತಿಂದ ಬಿಡ್ರಿ ಇವತ್ತು ನೀವು. ಯಾಕಂದ್ರ ಮಗಳು ಮತ್ತೆ ಪ್ರೀತಿಯಿಂದ ಮಾಡ್ಕೊಂಡು ಬಂದಿರ್ತಾಳಲ್ರಿ, ತಿಂದ ಬಿಡ್ರಿ ಅತ್ತಿಯಾರ. ಯಾವ ಬೇ ಅದು ಏನಾತಂದ್ರ ಯವ್ವ ಅದು ಅರ್ಜೆಂಟ್ಲೇ ಬನ್ನಿ ಅಲ್ಬೇ ನಾನು, ಹಂಗಾಗಿ ರೊಟ್ಟಿ ಪಲ್ಯ ಏನು ಮಾಡ್ಕೊಂಡು ಬರ್ಲಿಲ್ಲ ಬೇ, ಇಲ್ಲ ಅಂದ್ರೆ ಮಾಡ್ಕೊಂಡು ಬರ್ತಿದ್ನಿ. ಅದು ಒಮ್ಮೆ ನಮ್ಗಿಲೆ ಮತ್ತೆ ದಿಢೀರ್ ಅಂತೇಳಿ ಅಣ್ಣ ಬಾ ಅಂದ್ಬಿಟ್ಟ, ಅದಕ್ಕೆ ಮತ್ತೆ ನಾನು ಒಬ್ಬಕ್ಕೆ ಇದ್ನ್ಯಾ, ಇನ್ನು ಒಬ್ಬಕ್ಕೆ ಎಲ್ಲಿ ಮಾಡಲಿ, ಮತ್ತು ಅದು ಭಾಳ ಹೊತ್ತು ಹೊಕ್ಕತೆ, 2-3 ದಿನ ಮೊದ್ಲರ ಆಗಿದ್ರೆ ಮಾಡ್ಕೊತಿದ್ನಿ ಬೇ ಎಲ್ಲ ಹೊಂದಿಸಿ, ನನಗೆ ಎಲ್ಲಿ ಟೇಮ ಸಿಗ್ಲಿಲ್ಲ ಮತ್ತೆ ಹಂಗಾಗಿ ಏನು ಮಾಡ್ಕೊಂಡು ಬಂದಿಲ್ಲ ಬೇ ನಾನು. ನನಗೆ ಗೊತ್ತಿತ್ತು, ಅದಕ್ಕೆ ಕೇಳಿನಿ ನಾನು. ನಮ್ಮ ಅತ್ತಿದು ದಿಮಾಕ್ ಬಾಳಿತ್ತು, ನನ್ನ ಮಗಳು ಹಂಗೆ ಮಾಡ್ತಾಳ ಅಡ್ಗಿ, ನನ್ನ ಮಗಳು ಹಿಂಗೆ ಮಾಡ್ತಾಳ ಅಡ್ಗಿ, ನಾ ಅಂದ್ರೆ ಬಾ ಜೀವ ಆಕಿಗೆ, ನಾ ಕೇಳಿದ್ದೆಲ್ಲ ಮಾಡ್ಕೊಡ್ತಾಳೆ, ನನ್ನ ನೋಡಾಕ ಮಾಡ್ಕೊಂಡು ಬರ್ತಾಳ ಅಂತೇಳಿ ಕುಣಿತಿದ್ದೆ ನಮ್ಮ ಅತ್ತಿ. ನೋಡಿಗ ಮಗಳು ಬಂದ್ರು ಒಂದು ರೊಟ್ಟಿ ತಂದಿಲ್ಲ, ಮತ್ತು ನನ್ನ ಅಡಿಗೆಗೆ ಹೆಸರಿಡ್ತಾಳ ನಮ್ಮ ಅತ್ತಿ. ನಾ ಏನು ಮಾಡಿರು ಮತ್ತು ಮಗಳದ ಮ್ಯಾಲ ನಮ್ಮ ಶಿಲ್ಪ ಹಂಗೆ ಮಾಡ್ತಾಳ ಅಡ್ಗಿ, ನಮ್ಮ ಶಿಲ್ಪ ಹಿಂಗೆ ಮಾಡ್ತಾಳ ಅಡ್ಗಿ, ಅಟ್ಟ ಚಲೋ ಮಾಡ್ತಾ ಇಟ್ಟ ಚಲೋ ಮಾಡ್ತಾಳೆ ಅಂತೇಳಿ ಏನು ಬಡಿವಾರ ಹೇಳಿದ್ದ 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 ಹೇಳಿದ್ದ. ಈಗ ನೋಡ್ರಿ, ಮಗಳು ಏನು ತಂದಿಲ್ಲಲ್ಲ, ಹೆಂಗ ಹೆಂಗ ಸಂವರ್ಸ್ತಾಳ ನೋಡ್ರಿ ಒಂದಿಟ.
ಅಯ್ಯ ಇರುವಲ್ ಬಿಡೇವ, ತಂದಿಲ್ಲ ಅಂದ್ರೆ ಅದಕ್ಕೆ ಯಾಕಷ್ಟು ಬೇಜಾರ್ ಮಾಡ್ಕೋತಿ? ನೀ ಮಕ ಸಣ್ಣದ್ ಮಾಡಾಕ್ ಹೋಗ್ಬೇಡ. ಹೌದ್ ಮತ್ತ ಪಾಪ ನಿನಗೂ ಟೈಮ್ ಸಿಕ್ಕಿದ್ರ ಮಾಡ್ಕೊಂಡ್ ಬರ್ತಿದ್ದೆ, ಮತ್ತ ದಿಢೀರ್ ಅಂತೇಳಿ ಬಾ ಅಂತ ಹೇಳ್ಯಾನ ನಿಮ್ಮಣ್ಣ, ಅದಕ್ಕ ನೀನು ನಮ್ಮನ್ ನೋಡು ಖುಷಿ ಒಳಗ ಹಂಗ ಬಂದ್ ಬಿಟ್ಟಿ. ಇರ್ವಾಲ್ದ್ ಬಿಡು. ಅಲ್ಲ ನೀ ಬರೋದ್ ಹೆಚ್ಚ ಏನ್ ಅಡಿಗೆ ತರೋದ್ ಹೆಚ್ಚ? ನೀ ಬಂದಿದ್ದ ಹೆಚ್ಚಿಂದ ನಮಗ, ನೀ ಬಂದಿಯಲ್ಲ ಸಾಕ್ ಬಿಡು. ಅದ್ರಾಗು ಒಬ್ಬಕ್ಕೆ ಬೇರೆ ಅದಿ, ಕಟ್ಟು ರೊಟ್ಟಿ ಅಂದ್ರ ತುಸ ಹೊಂದಿಸ್ಬೇಕ, ಅದಕ್ಕ ಎಲ್ಲ ಹೊಂದಿಸ್ಬೇಕು. ಜೋಳದ ಹಿಟ್ಟು ಹಸನ್ ಮಾಡ್ಬೇಕು, ಗೋಧಿ ಹಿಟ್ಟು ರೆಡಿ ಮಾಡ್ಬೇಕು, ರೊಟ್ಟಿ ಬಡಿಬೇಕು, ಚಪಾತಿ ಲಟ್ಟಿಸ್ಬೇಕು, ಬದ್ನಿಕಾಯಿ ಪಲ್ಯ ಮಾಡ್ಬೇಕು. ಬದ್ನಿಕಾಯಿ ಒಂದ ಮಾಡಾಕತ್ತನ, ಅದಕ್ಕೆ ಮತ್ತೆ ಕಾಳು ಪಲ್ಯ ಹೊಂದಿಸ್ಬೇಕು, ಅದಕ್ಕೆ ಹಿಂಡಿ ಖಾರ ಎಲ್ಲ ಹೊಂದಿಸ್ಬೇಕು. ಮತ್ತ ಅದಕ್ಕೆ ಏನಾರ ಸ್ವೀಟ್ ಮಾಡ್ಬೇಕು, ಅದನ್ನೆಲ್ಲ ಹೊಂದಿಸ್ಬೇಕು. ಪಾಪ ಒಬ್ಬಕ್ಕೆ ನೀ ಎಲ್ಲಿಂದ ಮಾಡ್ಬೇಕು? ಇರ್ವಾಲ್ದು ಬಿಡು. ಏನಾತೀಗ ರೊಟ್ಟಿ ಬಿಟ್ಟು ಬಂದ್ರೆ ನೀ ಬಂದಿಯಲ್ಲ ಸಾಕು ನನಗ.
ಅಯ್ಯೋ ಶಿಲ್ಪ, ಹೌದ ಇವ, ಮೊನ್ನೆ ನಿಮ್ಮ ಊರಿಗೆ ಬಂದಿದ್ವಲ್ಲ ನಾವು, ಅವತ್ತ ಏನು ತುಸವ್ ಹನ್ಸೇವ್ ಗೊತ್ತನ ಇವ, ಸಾಕ್ ಸಾಕಾಗಿ ಹೋಗಿತ್ತು ನನಗಂತ್ರು. ಎಲ್ಲಾನು ನಾನು ಒಬ್ಬಕ್ಕೆ ಮಾಡುದು. ಕರ್ಚಿಕಾಯಿ ಮಾಡಿದ್ನಿ, ಚಕ್ಲಿ ಮಾಡಿದ್ನಿ, ಮತ್ತು ಏನಿವ ಅದು ರೊಟ್ಟಿ ಲಟ್ಸಿದ್ನಿ. 50 ರೊಟ್ಟಿ ಅತ್ತಿಯಾರು ಇನ್ನೂ ಕಡಿಮೆ ಅಕ್ಕಾವ ಇವ್ ರೊಟ್ಟಿ, ತೆಳಗಾಗ್ಯಾವು ಅಂದ್ರು ಅಷ್ಟು ಮಾಡಿರುನು. ಅಷ್ಟೆಲ್ಲ ಮಾಡಿದ್ನಿ. ಮತ್ತು ಮುಂಜಾನೆ 4:30ಗೆ ಎದ್ದು ಚಪಾತಿ ಮಾಡಿದ್ನಿ, ಪಲ್ಯಗಳು ಮಾಡಿದ್ನಿ. ಯವ್ವ ಯವ್ವ ನೋಡಬಾರ್ದು ಅವತ್ತು, ನಂದು ಕೇಳಬಾರ್ದು, ಅಷ್ಟೆಲ್ಲ ಮಾಡಿದ್ ನೋಡಿ ನಾ ಒಬ್ಬಕಿನ ಜಗ್ಗ ಬ್ಯಾಸರಾಗಿತ್ತು ಯವ್ವ ನನಗೆ. ಹಂಗ ಆಕತಿ ಮತ್ತು ಊರಿಗೆ ಹೋಗ್ಬೇಕಂದ್ರ. ಹೋಗ್ಲಿ ಬಿಡು ಪಾಪ, ನೀ ಒಬ್ಬಕ್ಕೆ ಎಲ್ಲಿ ಮಾಡ್ಬೇಕು, ಹೌದಿಲ್ಲ? ಇರುವ ಅಲ್ದು ಬಿಡು.
ನೋಡ್ರಿಕಿನ್ ಬೆಂಡ್ಲಿನ, ನಾ ಕಟ್ಕೊಂಡ್ ಬಂದಿದ್ನಿ, ನೀ ಯಾಕೆ ಕಟ್ಕೊಂಡ್ ಬಂದಿಲ್ಲ ಅಂತ ಕೇಳಾಕತ್ತಾಳಕಿನ. ಅಟ್ಟೆಲ್ಲ ಮಾಡಿದ್ನಿ ನಾ ಒಬ್ಬಕ್ಕೆ ಅಂತ ಹೇಳಾಕತ್ತಾಳಕಿ. ಅಲ್ಲಿ ಜಗೆ ಅಷ್ಟೆಲ್ಲ ಮಾಡ್ಕೊಂಡ್ ಬಂದಿದ್ನಿ ನಾನು, ನೀ ಏನ್ ಬರೇ ಕೈಲೇ ಬಂದಿ ಅಂತ ಅನ್ನಕತ್ತೀನ ನನ್ನ ಮಗಳಿಗೆ? ಯಾಕ ಆಕಿಗೆ ತವ್ರ ಮನಿ ಇದು, ಬರಾಕ್ ಹೋಗ್ಬಾರ್ದನ ಆಕೆ? ಏನಾತಿ ಬರೇ ಕೈಲೇ ಬಂದ್ರೆ ಆಕಿಗೆ ಹಂಗಸಾಕತ್ತೀಯನ? ನೀ ಮಾಡೇ ಕಟ್ಕೊಂಡ್ ಹೋಗಿದ್ದನ್ನ ಹಂಗ್ಸಾಕತ್ತೀಯನ? ಅಷ್ಟೆಲ್ಲ ತಂದಿದ್ನಿ ನಾನು, ನೀ ಏನು ತಂದಿಲ್ಲ ಅಂತ ಹೇಳಾಕತ್ತೀಯನ ಆಕಿಗೆ? ನೋಡು ನೋಡು, ಅವು ಇದ್ದಾಗನ ಇಷ್ಟು ಕಾಟ ಕೊಡ್ತೀನಿ ನನ್ನ ಮಗಳಿಗೆ. ಇನ್ನು ನಾ ಏನಾರ ಸತ್ತ ಮ್ಯಾಲ ಮುಗಿತು ಬಿಡು, ನನ್ನ ಮಗಳಿಗೆ ತವ್ರ ಮನಿ ಅನ್ನೋದು ಅಪ್ಪುರೆ ಮಾಡ್ತೀನಿ ನೀನು. ಜೈ ಹಗುರಿಲ್ಲ ನೀನು. ನೋಡಲ್ಲ ನೋಡ ಶಂಕ್ರಿಯ ನೋಡು, ನಿನ್ನ ಮುಂದೆ ಇಷ್ಟು ಮಾತಾಡಕತ್ತಾಳಿಕಿ, ಇನ್ನ ನೀ ಇಲ್ದಾಗ ಎಟ್ಟು ಮಾತಾಡಬಾರ್ದಿಕಿ, ಲೆಕ್ಕ ಹಾಕ್ ನೀನು.
ಅಯ್ಯೋ ಅತ್ತಿಯಾರ, ಎಲ್ಲಿಂದ ಓದ್ ಎಲ್ಲಿಗೆ ಎಲ್ಲಿ ಹಿಂಗೆ ಹಚ್ಬೇಡ್ರಿ ನೀವು. ನಾ ಯಾವಾಗ ಹಂಗನ್ನಿರಿ? ಅಲ್ರಿ ಅತ್ತಿಯಾರ, ನೀವ ಅಂತಿದ್ರಲ್ ಮತ್ತ ನನ್ನ ಮಗಳು ಹಂಗೆ ಮಾಡ್ತಾಳ ಅಡ್ಗಿ, ನನ್ನ ಮಗಳು ಹಿಂಗೆ ಮಾಡ್ತಾಳ ಅಡ್ಗಿ, ನಾ ಅಂದ್ರ ಜೀವ ಬಾಳಕಿಗೆ ಕಟ್ಕೊಂಡ ಬರ್ತಾಳಾಕಿ ಅಂತ ಅಂದಿದ್ರಲ್ಲ, ಅದಕ್ಕೆ ಕಟ್ಕೊಂಡ್ ಬಂದಾಳನ ಮತ್ತ ಅವನ ಮ್ಯಾಲ ಪ್ರೀತಿಗೆ ಅಂತ ಕೇಳಿದ್ನಿರಿ ನಾ ಅಷ್ಟ. ನೀವು ಭಾಳ ಹೊಗಳ್ತಿದ್ರಲ್ಲ ಶಿಲ್ಪ ಮಾಡುವ ಅಡ್ಗಿನ, ಅದಕ್ಕೆ ಹೆಂಗ್ ಮಾಡ್ಕೊಂಡ್ ಬಂದಾಳ ಅಡ್ಗಿನ ನೋಡಿದ್ರಾತ ಅಂತ ಕೇಳಿನ್ರಿ ನಾನು ಅಷ್ಟ, ಮತ್ತೇನ್ ಅಂದಿಲ್ರಿ ಅತ್ತಿಯಾರ ನಾನು.
ಅಯ್ಯ ಬೆಂಗ್ಲಿ, ಹಗರಿಲ್ಲೇ ನೀನ, ಹಗರಿಲ್ಲ ನೀನ, ನಿನ್ನ ಮಾತೆಲ್ಲ ನನಗೆ ಅರ್ಥ ಆಕ್ಕವು. ಹೌದ್ಲೇ, ನನ್ನ ಮಗಳು ಅಡಿಗೆ ಚಲೋ ಮಾಡ್ತಾಳ, ಬಾಯಾಗಿಟ್ಟು ಕರಗ್ಬೇಕು ಹಂಗ ಅಡ್ಗಿ ಮಾಡ್ತಾಳಕಿ. ನೋಡ್ತೀಯನ ಬೇಕಂದ್ರೆ? ಬೇಕಂದ್ರೆ ಹೇಳು, ಈ ಸದ್ಯ ಮಾಡಿ ಕೊಡ್ತಾಳಕಿ. ನನಗಂದ್ರ ಈ ಸದ್ಯ ರೊಟ್ಟಿ ಬಡದ್ ಕೊಡ್ತಾಳಕಿ, ಅಷ್ಟು ಚಲೋ ಮಾಡ್ತಾಳಕಿ ಅಡ್ಗಿನ. ಮತ್ತೆ ಇಷ್ಟು ದಿನ ಏನ್ ಹಂಗ ಇದ್ದಿನ ಆಕಿ ಮನ್ಯಾಗ? ಆಕಿ ಮಾಡಿ ಹಾಕಿದಲ್ಲೇ ತಿಂದ ಇದ್ನಿಲ್ಲ ನಾನು. ಇಷ್ಟು ಗಟ್ಟಿ ಮುಟ್ಟದನಂದ್ರ ನನ್ನ ಮಗಳು ಅಡಿಗೆ ಮಾಡುದು ಅದ ಕಾರಣ. ಮತ್ತ ನನ್ನ ಮಗಳು ಅಡಿಗೆ ತಿಂದ ತಿಂದ ಇಷ್ಟು ಗಟ್ಟಿ ಮುಟ್ಟದ ನಾನು. ನಾ ಏನಾರ ಮೊದ್ಲ ನಿನ್ನ ಕೈಯಾಗಿದ್ದು ಬಿಟ್ಟಿದ್ನಿ ಅಂದ್ರ ಇಟ್ಟೊತ್ತಿಗೆ ನಮ್ಮ ಅಕ್ಕ ಹೋದಂಗ ನಾನು ಶಿವನ್ ಪಾದ ಸೇರ್ಕೋತಿದ್ನಿ. ನಿನ್ನ ಕೈಯಾಗಿರ್ಲಾರ್ಕ ಮತ್ತೆ ನಮ್ಮ ಅಕ್ಕ ಲಗುನ ಸತ್ತು ಹೋಗಿದ್ದು ನಿನ್ ನಿಗ್ರಕನ. ನೀ ಮಾಡ್ತಿ ಅಡಿಗೆ, ಆ ದೇವ್ರ ಮೆಚ್ಚಬೇಕದನ್ನ. ಉಪ್ಪಿದ್ರ ಖಾರ ಇರುದಿಲ್ಲ, ಖಾರ ಇದ್ರ ಉಪ್ಪಿರುದಿಲ್ಲ, ಅಂತ ಅಡಿಗೆ ಮಾಡಿ ಹಾಕ್ತೀನಿ ನೀನು. ಅದನ್ನ ತಿಂದ ಹೆಂಗಿರ್ಬೇಕ್ಲೇ? ನನ್ನ ನೋಡಿಗ, ನನ್ನ ಮಗಳ ಮನೆಯಾಗಿದ್ದಾಗ ಹೆಂಗಿದ್ನಿ, ಈಗ ಹೆಂಗಾಗೇನಿ ನೋಡು, ಎಷ್ಟ್ ತೆಳಗಾಗೇನ್ ನಾನು.
ಅತ್ತಿಯಾರ ಅತ್ತಿಯಾರ, ಎದಕ್ಕೆ ಮಾತಾಡ್ತೀರಿ ಅತ್ತಿಯಾರ? ಅಲ್ಲ, ಬಾಯತ್ತಂತ ಮಾತಾಡ್ತೀರ, ಮತ್ತೇನಂತ ಮಾತಾಡ್ತೀರಿ ನೀವು? ಅಲ್ಲ, ಒಂದಿಟ್ಟು ಮಾತಾಡ್ಬೇಕು, ನಂಬುವಂತ ಮಾತು ಮಾತಾಡ್ಬೇಕು. ನಿಮ್ಮನ್ನು ನೋಡಿ ಮೊದ್ಲಿನಕ್ಕಿಂತ ತೆಳ್ಳಗ ಆಗ್ಯಾಳು ಅಂದಾರ್ಗೆ ಕಣ್ಣಾಗ ಮಣ್ಣು ಐತಿ ಅನ್ಕೋತೇನ್ರಿ ನಾನು. ನೋಡ್ರಿ ಅತ್ತಿಯಾರ, ಹೆಂಗಾಗಿರಿ ನೀವು? ಬೇಕಂದ್ರೆ ಶಿಲ್ಪಾನ ಕೇಳ್ರಿ. ಶಿಲ್ಪ, ಹೆಂಗಾಗ್ಯಾರವ ನಿಮ್ಮವ್ವಾರು? ಏನ್ ಅದಕ್ಕಿಂತ ತೆಳ್ಳಗಾಗ್ಯಾರೋ ಇನ್ನ ದಪ್ಪ ಆಗ್ಯಾರೋ ನೀನೇ ಹೇಳ್ಬಿಡು. ನೆಟ್ಟಗ ಕಣ್ಣ ಕಣ್ಣಿಟ್ಟು ನೋಡಿ ಹೇಳವಾ ನೀನು. ಅಲ್ಲ, ಈಗ ತೆಳ್ಳಗಾಗ್ಯಾಳ ನಮ್ಮವ್ವ ಅಂದ್ರ ಕಣ್ಣಾಗ ಮಣ್ಣು ಐತಿ ಅಂತ ನಮ್ಮ ಮೊಯ್ನಿ, ಮತ್ತೆ ದಪ್ಪ ಆಗ್ಯಾಳಂದ್ರ ನಮ್ಮವ್ವ ಬೈತಾಳ. ಏನ್ ಹೇಳಿವ ಈ ಅತ್ತಿ ಸಸಿ ನಡಕ್ ನಾ ಒಳ್ಳೆ ಸಿಗಾಕೊನ್ಯಲ್ಲ. ಆವಿನಿ ಇಲ್ಲ ಇಲ್ಲ, ಹೆಂಗಿದ್ದಾಗ ಹಂಗದಾಳ, ದಪ್ಪಗೂ ಆಗಿಲ್ಲ ತೆಳಗನೂ ಆಗಿಲ್ಲ, ಹೆಂಗಿದ್ದಾಗ ಹಂಗದಾಳ. ನೋಡಿದ್ರೇನ್ರಿ ಅತ್ತಿಯಾರ, ನೋಡಿದ್ರೇನ? ಕೇಳ್ಯಾರ ಕೇಳ್ರಿ ನಿಮ್ಮ ಮಗಳನ್ನ. ಆಕಿ ಮಾತ್ರ ನಂಬ್ತೀರಾ ನೀವು? ನನ್ನ ಮಾತಂತ್ರು ನಂಬುದಿಲ್ ಬಿಡು. ನಾ ಎಟ್ಟ ಕರ ಹೇಳಿರು ಅಟ್ಟ ನನ್ನ ಮ್ಯಾತಿನ ಮ್ಯಾಲ ನಂಬಿಕೆನ ಇಲ್ಲ ನಿಮಗ. ನಿಮ್ಮ ಮಗಳನ್ನ ಕೇಳ್ರಿ ಹೆಂಗಾಗಿರಿ ಅಂತ ಹೇಳಿ.
ಏ ಬೆಂಗ್ಲಿ, ಇದನ್ನ ಮಾತಾಡ್ಕೊಂತ ನಿಂದಿರ್ತೀನಿ ಇಲ್ಲಿ. ನನ್ನ ಮಗಳು ಅಪರೂಪಕ್ಕೊಮ್ಮೆ ತವ್ರ ಮನಿಗೆ ಬಂದತಿ, ಆಕಿಗೆ ಒಂದಿಟ್ಟು ಚಾ ಕಾಸು ಕೊಡ್ಬೇಕು, ಊಟಕ್ಕೆ ಹಚ್ಚಿ ಕೊಡ್ಬೇಕು ಅನ್ನೋದು ಏನು ಇಲ್ಲ ಇಲ್ಲ ತಲೆಯಾಗ. ಇದನ್ನ ಗದ್ಲ ಹಿಡ್ಕೊಂಡು ನಿಂತು ಬಿಡು ನೀನು, ಕಾಗಕ್ಕ ಗುಬ್ಬಕ್ಕ ಅನ್ಕೊಂತ.
ನಡಿ ಒಳಗ ನಡಿ, ಚಾದು ಕಾಸ್ತೀಯ ಇಲ್ಲ? ಚಲೋತಗೆ ಬೆಲ್ಲ ಹಾಕಿ ಈಡಗೆ ಹಾಲು ಹಾಕಿ ಚಾ ಕಾಸ್ ನಡಿ. ಕುಡಿದ್ರ ತಲೆನೂ ಹೋಗಿರ್ಬೇಕು. ಪಾಪ ದೂರದಿಂದ ಬಂದತಿ ನನ್ನ ಮಗಳು ಬಸ್ನ್ಯಾಗ, ಅವು ಬಸ ಗದ್ಲು ಬೇರೆ ಇರ್ತಾವು, ಸೀಟ್ ಸಿಕ್ಕಿತ್ತ ಇಲ್ಲ ಪಾಪ ನನ್ನ ಮಗಳಿಗೆ. ಆ ಮೂರು ಬ್ಯಾಗ್ ಹೊತ್ಕೊಂಡು ಅಲ್ಲಿಂದ ಇಲ್ಲಿ ಬರುಗುಟ್ಲೆ ಅಂದ್ರೆ ಹೈರಾಣ ಆಗಿರ್ತದ. ಒಂದಿಟ ಕುಂತ ಆರಾಮ್ ಮಾಡ್ಲಿಕ್ಕೆ ಚಾ ಕಾಸ್ ನಡಿ.
ಈಕೆ 3 ಬ್ಯಾಗ್ ಹೊತ್ಕೊಂಬ ಅಂತ ನಾವು ಹೇಳಿದ್ವಿ ನೋಡು. ಏನು ಒಂದು ಬಿಸ್ಕಿಟ್ ತಂದಿಲ್ಲ, ಒಂದು ಬ್ರೆಡ್ ತಂದಿಲ್ಲ, ಏನು ತಂದಿಲ್ಲ. ಅದ್ರಾಗ 3 ಬ್ಯಾಗ್ನಾಗ ಅರಬಿನ ತುರ್ಕೊಂಡು ಬಂದಾಳು. ಮತ್ತೆ ಹೈರಾಣ ಆಗೈತಂತಕಿ 3 ಬ್ಯಾಗ್ ಹೊತ್ಕೊಂಡು ಬಂದು.
ಏನ್ಲೇ ಅದು ಗುನುಗುನು ಗುಣಗುಣೇಶ್ವರಿ ಗುನುಗುನು ಅನ್ಕೊಂತ ನಿಂತಿಲ್ಲ, ಇಲ್ಲೇ ನಿಂದಿರ್ತಿ ಏನ್ ಚಾಗಿ ಕಾಸ್ತಿ ಅಂತ ಕೇಳಾಕತ್ತನ್ ನಾನು.
3 ಏತೇರ ಹೊಂಟನಿ ಆತ್ರಿ, ಕಾಸ್ಕೊಂಡ್ ಬರ್ತಾನಿ. ಚಲುವಾ ತಿನ್ನ ತಾಯಿ ಮಗಳದು. ಇನ್ನು ಚಾ ಕಾಸು, ಉಪ್ಪಿಟ್ಟು ಮಾಡು, ರೊಟ್ಟಿ ಬಡಿ, ಅವಲಕ್ಕಿ ಮಾಡು, ಪಲ್ಯ ಮಾಡು, ಅದನ್ನ ಮಾಡು ಇದನ್ನ ಮಾಡು, ಇದನ್ನ ಕೇಳುದಿನ. ಏನು ಜೋಡಕ್ಕವ ಯವ್ವ, ನನ್ನ ಮಾರ್ಗುಣ ಐತೆ ಏನೈತೆ ಎಲ್ಲ ಬಂದು ನನಗ ಜೋಡಕ್ಕವ ನೋಡು. ಇದಕ್ಕೆಲ್ಲ ಕಾರಣ ನನ್ನ ಗಂಡ. ಆ ಬಾಂಡ್ಲಿ ತಿಳಿಯತಾನಲ್ಲ ಅವ ಮಾಡಿದ್ದು. ಅವನು ಮತ್ತೆ ಏನು ಮಾಡ್ಲೇ ಅನ್ನಿಸ್ತತಿ ನನಗೆ. ಏನು ಮಾಡೋಕ್ಕಾಗಲ್ಲ, ತಡ್ಕೋಬೇಕು. ನನಗೂ ಟೇಮ್ ಬರ್ತತಿ. ಅಲ್ಲಿವರೆಗೂ ಜಯಕ್ಕ ಕೂಲ್ ಕೂಲ್, ಜಯಕ್ಕ ಕೂಲ್ ಕೂಲ್.
ಜಯಿ, ಅಲ್ಲಿಂತೇನ ವಟ ವಟ ಅನ್ನಕತ್ತಿಯಲ್ಲ, ಏನದು? ಚಾ ಕಾಸ್ ನಡಿ ಒಳಗ.
ಆ ವಟ ವಟನ ಏನಿಲ್ಲ ಏನಿಲ್ಲ, ಸುಮ್ಮನೆ ನಿಂತಿದ್ನಿ ಹಂಗ. ಇಲ್ಲೇ ಇಲ್ಲಿ ಹೊಂಟಿತ್ತ, ಅದಕ್ಕೆ ಉಷಾ ಉಷಾ ಅನ್ನಕತ್ತಿದ್ನಿ. ಹಾ ಚಾ ಬೇಕು? ಮಾಡ್ಕೊಂಡ್ ಬರ್ತೀನಿ. ನಿನಗೆ ಎಂತ ಬೇಕು ಹೇಳು, ಮಾಡ್ಕೊಂಡ್ ಬರ್ತೀನಿ. ಒಳಗ್ ಬಾ, ಒಂದಿಟ ಕೆಲಸ ಐತಿ. ಎಂತ ಬ್ಯಾ ಎಂತಾದು ಚಾ ಬೇಕು, ಎಟ್ಟ ಚಾ ಪುಡಿ ಹಾಕ್ಬೇಕು ಅಂತ ಹೇಳ್ಬಾ. ಒಂದಿಟ ಬಾ, ಒಳಗ್ ಬಾ.
ಹಾ ಹೌದಾ, ನಾ ಹೇಳ್ದಂಗ್ ಮಾಡ್ಕೊಡ್ತಿ. ಹಾ ಆತ್ ನಡಿ ಬರ್ತಾನಿ. ಇವನ ಬ್ಯಾಗು ಒಳಗಿಟ್ ಬರ್ತಾನಿ ತಂಗಿಯವನು.
ಹ್ಞೂ ಹ್ಞೂ ಒಳಗಿಟ್ಟು ಬಾ. ಹಾ ಬಾ ಬಾ, ನಿನ್ನ ಮಾಡ್ತಾ ನಿನ್ನ ಬಾಂಡ್ಲಿ ತೇಲಿ ದಬರಿ ತಗೊಂಡು ಹೊಡೆದ ಬಿಡ್ತಾನೆ ನಿನ್ನ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.